ಮೇವು ಅವಕ್ಕೆ ಮೇಯ್ತಾವಲ್ಲ, ಹಗಲು ಹತ್ತು ದಿನ ಮೇಯ್ಬೇಕು. ಹಗಲೆಲ್ಲ ಮೇಯ್ಸ್ಕೊಂಬರೋದು, ರಾತ್ರಿ ಕಟ್ಟಿ ಬಿಡೋದು.
ಪೂರ ಎಚ್ಚರ ಆಗತ್ತೆ. ಇನ್ನ ಇನ್ನೂ ಎಚ್ಚರ ಆಗತ್ತೆ ಜೀವನ.
ಎತ್ತರ ಆಗ್ಬೇಕಂದ್ರೆ ಏನು ಮಾಡೋದು ಈಗ? ಕೋಟಿಗಟ್ಟಲೆ ಕೊಟ್ಟು ಭೂಮಿ ತಗೊಂಡಾರ ಅವರು. ಅವ್ರು ಬೇಡಪ್ಪ ಮಾಡಕ್ಕೆ ಮನೆಗೇನು ಹೋಗಲ್ಲ ನೀವು. ಇದ ಇಲ್ಲೇ ಹಬ್ಬ ಮಾಡಿದ್ವಿ, ರಾತ್ರಿ ಮಾಡಿದ್ವಿ ಹಬ್ಬನ, ಹುಗ್ಗಿ ಮಾಡಿದ್ವಿ, ಉಂಡ್ವಿ, ಮಕ್ಕಂಬಿಟ್ವಿ.
ಜೀವನ ಆಟ ಇದು ಹಬ್ಬ ಉಂಡ್ವಿ ಮಕ್ಕಂಬಿಟ್ವಿ. ಅದು ಉದುರ್ಸವಳು
ಇಲ್ಲಿ ಒಂದು ಯಾರ ಅನ್ನಿಸ್ದಿಲ್ಲ. ಒಂದು ಒಂಬೈನೂರು ಎಕರೆ ಜಾಗ ಮಾಡ್ಕೊಂಡು ಕಂಪೌಂಡ್ ಕಟ್ಟಿ ಎಲ್ಲ ಕೆರೆ ಕೂಡ ಒಳಗೆ ಮಾಡ್ಕೊಂಬಿಟ್ಟಾನ. ಹಂಗ ಸಣ್ಣ
ಬುಡುಗೊಟ್ರ ಬುಡುಗೊಟ್ರ ನಾವಾರ ಏನಾದ್ರ ಅಂದ್ ಏನು ಒತ್ಕೊಂಡು ಹೋಗಂಗಿಲ್ಲ. ಕುರಿದನ ಮೇಯ್ತೇವು, ನೀರು ಕುಡ್ಸೋದು ಮೇವು ಐತೆ, ಒಂಟ್ ಮೇಯ್ತೇವು.
ಏನಿಲ್ರಿ, ಸ್ವಲ್ಪ ಮೇಯಕ್ ಮೇವು ಐತಿ, ಮೇಯ್ತಾವ, ಕೆರೆ ಐತಿ, ನೀರು ಕುಡಿತಾವು. ಆಟಕ ನಾಲ್ಕೈದು ಗ್ಯಾಂಗ್ ಹೋರಾಟದಾರನ್ನ ಕರ್ಕೊಂಡು ಮಸ್ತ್ ಎಕರೆ ಅಡಿವಿ.
ಹ್ಮ್.
ಬಡದ್ರು, ಬಡಿಸ್ಕೊಂಡಿವಿ, ಪೊಲೀಸರು ಬಂದರು, ಯಾನ ಬಂದು, ನಾವು ಬಗ್ಗಿಲ್ಲ.
ಹುಳ ಕುಡಿದು ಹೆಂಗ್ರಿ ಮತ್ತೆ ನಿಮ್ಗೆ?
ಶಿವ ಎಲ್ಲ ಕಾಪಾಡ. ಮತ್ತೆ ನಿನ್ನೊಂದು
ಇಲ್ಲ, ಇವು ದನ ಹಿಂಗೆ ಹೋಗವ, ದನ ಕಾಲಿ ಹೊಡಿ ಬಿಡ್ತಾವ ಕಡಿಗೆ ಅವು ಕಾಣ್ತಾವ ಕಡಿ ಅವ್ರ.
ಹಾವು ಪಾವಿದ್ರ ಎಲ್ಲ ಜೀವನ ಕಟ್ಟಿ ಐತಿ ಬರೀ ನಮ್ಮ ಜೀವನ. ನನ್ನ ನಮ್ದು ಕೇಳಿದ್ನಿ ಅಂದ್ರ ಇಲ್ಲಿ ನೋಡ ಕಷ್ಟ ಜೀವನ.
ಇಲ್ಲ, ಇದಕ್ಕೆ ಏನಾದ್ರೂ ಸ್ವಲ್ಪ ಗೌರ್ಮೆಂಟ್ ಸವಲತ್ತು ಕೊಟ್ರ ಇರಗಲ್ಲ.
ಸವಲತ್ತು ಕೊಡ್ಬೇಕು.
ಕುರಿ ಫೋಟೋ ತೆಗೆದು ಹಾಕಿದ್ರೆ ಹತ್ತು ಸಾವಿರ ಕೊಡ್ತಾರೆ.
ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾರೆ ಬಾ ಈಗ.
ಈಗ ನಮ್ಗೆ ಏನಿಲ್ಲ,
ಅವ್ರಿಗೆ ಹದಿನೈದು ಸಾವಿರ ಕೊಟ್ರೆ ನಮ್ಗೆ ಅಲ್ಲ ಐದು ಸಾವಿರ ಕೊಡ್ಲಿ ಹೋಗು. ಐದು ಸಾವಿರನಿಲ್ಲ ಐದು ಸಾವಿರ ಅಯ್ಯೋ ಅಡ್ಡೆ ಅಡ್ಡೆ ರಗಡ ಇದು ಕಾಲನ ಹೋಗಿರ್ತಾವು.
ಐದೇ ಸಾವಿರ ನಾವು ಬಾಳ ಕೇಳಂಗ.
ಏನು ಸೌಲಭ್ಯ ಸಿಗುತ್ತೆ ರೀ ನಮ್ಗೆ ಇದ್ರಾಗ? ಸೌಲಭ್ಯ ಸಿಗಬೇಕು ಇದ್ರಾಗ. ಕುರಿಗೆ ಹೆಂಗೆ ಕೊಟ್ರೆ ಹಂಗತೆ ಕೊಡ್ಬೇಕು ಇದಕ್ಕೆ.
ಮೇವು ಅವಕ್ಕೆ ಮೇಯ್ತಾವಲ್ಲ, ಹಗಲು ಹತ್ತು ದಿನ ಮೇಯ್ಬೇಕು. ಹಗಲೆಲ್ಲ ಮೇಯ್ಸ್ಕೊಂಬರೋದು, ರಾತ್ರಿ ಕಟ್ಟಿ ಬಿಡೋದು.
ಜಗತ್ತು ಡೆವಲಪ್ ಆದಂತೆಲ್ಲ ಭೂಮಿ ಸಮಸ್ಯೆ ಆಗುತ್ತೆ ಮತ್ತೆ.
ಭಾಳ ಸಮಸ್ಯೆ ಇದೆ.
ಅದು ಮುಂದೆ ಹೆಂಗೆ ಕಟ್ಟನ್ರಿ ಈಗಂತ ಇಷ್ಟು ನೆಂಡ್ರ ಈ ಈ ಕಣ್ಣಿಗೆ ಕಂಡದ್ದಂತ ಇಷ್ಟು, ಮುಂದಿನ ಯಾರು ಯಾರು ಕಂಡು ಅದು
ಅದಕ್ಕೆ ರೀ ನೀವು ಎತ್ತರ ಆಗ್ಬೇಕು.
ಎತ್ತರ ಆಗಬೇಕು.
ಪೂರ ಎಚ್ಚರ ಆಗತ್ತೆ. ಇನ್ನ ಇನ್ನೂ ಎಚ್ಚರ ಆಗತ್ತೆ ಜೀವನ.
ಎತ್ತರ ಆಗ್ಬೇಕಂದ್ರೆ ಏನು ಮಾಡೋದು ಈಗ? ಕೋಟಿಗಟ್ಟಲೆ ಕೊಟ್ಟು ಭೂಮಿ ತಗೊಂಡಾರ ಅವರು. ಅವ್ರು ಬೇಡಪ್ಪ ಅಂದ್ರೆ ಮತ್ತೆ ಮುಂದೆ ಹೋಗೋಣ. ಈಗ ಮೆಸಕತ್ತೀವ, ಈಗ ಅವ್ರು ಸತ್ತದು
ಹ್ಮ್.
ಏನು ಬಾಯಲ್ದು ಮೇಯ್ತಾ ಬಿಡು ಪಾಪ ಅಂತೇಳಿ ಅವರು ಸುಮ್ಮನೆ ಇದಾರ. ಮತ್ತೆ ಅವ್ರು ಏನಾರು ಇದ್ರಾಗ ನಾಳೆ ಬಾಳೆ ಮಾಡಕ್ ಹಚ್ಚಿದ್ರ ಬರಂಗಿಲ್ಲ ಅವು. ಮತ್ತೆ ಅವ್ರು ಗುಡ್ಡಗಾಡನ ಸೇರ್ಬೇಕು.
ಮತ್ತೆ ಅವಾಗ ಹೆಂಗ್ ಮಾಡೋದ್ರಿ?
ಗುಡ್ಡಕ್ಕಿದ್ರೆ ಬರೀ ಪಾಲಿಸ್ಟ್ರು, ಬರೀ ಗಿಡ ಹಾಕದ ಹಾಕದ, ಪಾಲಿಸ್ ಒಟ್ಟ ಬರ್ಕೊಳಗಿಲ್ಲ.
ಹಾ.
ಪಾಲಿಸ್ಟರ್ದೊಂದು ದೊಡ್ಡ ಕಿರಿಕಿರಿ ಆ ಟೈಮು.
ಹಾಂ, ಏನಿಲ್ರಿ ನಮ್ಗೆ ಮೂರು ತಿಂಗಳ ಹಬ್ಬ ಅಂದ್ರೆ ನಾಲ್ಕು ತಿಂಗಳ ಏಟೆ ಬರ್ತದೆ, ನಾಲ್ಕೇ ತಿಂಗಳ.
ಹ್ಮ್.
ಎಮ್ ಎಸ್ ಪಿಲಿದೊಂದು ಎಮ್ ಎಸ್ ಪಿಲಿಂದ ಒಂದು ಉದುರ್ಸ್ಬಾರ್ದವು.
ಯಾವಾಗ ನಾಗರಮಸಿ, ನಾ ನಾಗರಮಸಿಲಿಂದ ಇಲ್ಲಿವರೆಗೆ ದೀಪಾವಳಿಗೆ ಮಠ ಗುಡ್ಡ ನಮ್ಗೆ ಇದು ಕೊಟ್ಬಿಟ್ರ ತಿಂತೀನಿಲ್ಲ. ಮತ್ತು ಈ ದಿನ ಖಾಲಿ ದೀಪಾವಳಿಗೆ ಹೊಲ ಬೈಲಾಕಿರ್ತಾವು, ಕಡೆಗೆ ಬಂದ್ಬಿಡ್ತೀವಿ. ನಾಲ್ಕು ತಿಂಗಳು ಬರ್ಬಿಡಲ್ರ ಅವ್ರು ನಮ್ಮ ಹುಡುಗ.
ಅಷ್ಟು ಸಮಸ್ಯೆ ಮಾಡ್ತಾರೆ.
ಎಮ್ ಎಸ್ ಪಿಲಿಂದ ಇದು ಮಾಡು.
ಈಗ ಹಬ್ಬ ಮಾಡಕ್ಕೆ ಮನೆಗೇನು ಹೋಗಲ್ಲ ನೀವು?
ಇದ ಇಲ್ಲೇ ಹಬ್ಬ ಮಾಡಿದ್ವಿ ರಾತ್ರಿ ಮಾಡಿದ್ವಿ
ಶಿವನ ಆಟ. ಇದು ಹಬ್ಬ.
ಇಲ್ಲೇ ದೊಡ್ಡ ಹಬ್ಬ.
ಹಬ್ಬನ ಹುಗ್ಗಿ ಮಾಡಿದ್ವಿ,
ಹ್ಮ್
ಉಂಡಿ ಮಕ್ಕಂಬಿಟ್ವಿ.
ಉಂಡಿವಿ, ಮಕ್ಕಂಬಿಟ್ವಿ.
ಹ್ಮ್
ಅದು ಹಬ್ಬ. ಬನ್ನಿ ಕೊಡೋದಿಲ್ಲ ಏನಿಲ್ಲ,
ಅದ ಹಬ್ಬ
ಹ್ಮ್
ಬನ್ನಿ ಹಬ್ಬ ಐತಿ.
ಇಲ್ಲ ನಾವು ನಾವು ಕೊಟ್ಕೊಂತೀವಿ ಬನ್ನಿನ,
ನಾವ ನಾವ ಎಲ್ಲ ಹಳೆ ಮಾವದ್ರೆ ಬನ್ನಿ ತಮ್ಮ
ಹ್ಮ್
ನಾವು ನಾವು ಬನ್ನಿ.
ಬಂಗಾರ ಆಗಿರಿ ಬೀಗ್ರ ಅನ್ನೋದು ಬಂದ್ಬಿಟ್ಟು.
ಹ್ಮ್
ಎಮ್ ಎಸ್ ಪಿಲಿಂದ ಒಟ್ಟು ಉದುರ್ಸು ಉದುರ್ಸವಳು
ಇಲ್ಲಿ ಒಂದು ಯಾರ ಎಮ್ ಎಸ್ ಬಿಲ್ಲ ಒಂದು ಒಂಬೈನೂರು ಎಕರೆ ಜಾಗ ಮಾಡ್ಕೊಂಡು ಕಂಪೌಂಡ್ ಕಟ್ಟಿ ಎಲ್ಲ ಕೆರೆ ಕೂಡ ಒಳಗೆ ಮಾಡ್ಕೊಂಬಿಟ್ಟಾನ ಆ ಎಮ್ ಎಸ್ ಎಲ್ ಫ್ಯಾಕ್ಟ್ರಿ.
ಹಾ
ಮೇಸಕ್.
ಹಾ ಫ್ಯಾಕ್ಟ್ರಿ ಸಮಸ್ಯೆ ಅದು ಒಂದು ಆಗೈತಲ್ರಿ.
ಹಾಂ, ಅದೊಂದು ಆಗೈತಲ್ರಿ ಗಲಾಟೆ.
ಹಾಂ, ಅದು ಮೊನ್ನೆ ನಮ್ಮನ ಮೇಲೆ ಅವ್ರು ಕೇಸ್ ಮಾಡಿ ಬಡ್ದಾಡಿ ನಮ್ದು ಅದು ಮಲ್ಲಿಗೆ ಆತಲ್ಲ.
ನಿಮ್ಮ ಅನ್ರಿ ಅದು.
ಹಾಂ, ಅದಕ್ಕೆ ಜಗಳ ಮಾಡಿದ್ವಿ, ಹೋರಾಟ ಮಾಡಿದ್ವಿ.
ಹಾ
ಅವಾಗ ಏನೋ ಮೂವತ್ತಾರು ಲಕ್ಷಕ್ಕೆ ಲೀಸ್ಗೆ ಹಚ್ಬಿಟ್ಟಾರಂತ D C
ಏಯ್ ದನೋದು ಹೊಡಿ ಜಲ್ದಿ ಹೊಡಿಕ್ ಹಿಂಗೆ ಒಳಸಿ
M P M L A ಮಟ್ಟ ತಗೊಂಡೋಗಿದ್ವಿ. ಅವರು ನಾವೆಲ್ಲ ಕಡಿ ಕೆರೆ ಹೊಂದಿಕೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ.
ಹ್ಮ್
ಮುಂದೆ ಏನಾಕೈತೆ ನೋಡ್ಬೇಕು. ಇವತ್ತು ನಾಳೆ ಆರನೇ ತಾರೀಕು ಸಿ ಎಮ್ ಅಂದ್ರೆ ಹೇಳ್ತೀವಿ ಅಂತ ಹೇಳ್ಯಾರ.
ಹ್ಮ್
ಅವರು ಬರ್ತಾರ, ಸಿ ಎಮ್ ಜೊತೆ ಮಾತಾಡಿ ಹೇಳ್ತೀವಿ ಅಂತ ಹೇಳ್ಯಾರ.
ಮತ್ತೆ ಹೊಡಿಕ್ ಜಲ್ದಿ ಹೊಡಿಕ.
ಅಲ್ಲಿಗೆ ಅವರು ಕೇಸ್ ತಗೊಂಡು ತಕ್ಕಂದಾರ, ನಾವು ತಕ್ಕಂದೀವಿ.
ಹ್ಮ್
ಹಂಗ ಸಣ್ಣಾಗಿ ಹೊಂಟೈತಿ.
ಬುಡುಗೊಟ್ರ ಬುಡುಗೊಟ್ರ ನಾವಾರ ಏನಂದ್ರ ಅಂದ್ ಏನು ಒತ್ಕೊಂಡು ಹೋಗಂಗಿಲ್ಲ. ಕುರಿದನ ಮೇಯ್ತೇವು, ನೀರು ಕುಡ್ಸೋದು ಮೇವು ಐತೆ ಒಂಟು ಮೇಯ್ತೇವು.
ಏನಿಲ್ಲ, ಸ್ವಲ್ಪ ಮೇಯಕ್ ಮೇವು ಐತಿ, ಮೇಯ್ತೇವು, ಕೆರೆ ಐತಿ, ನೀರು ಕುಡಿತೇವು. ಆಟಕ ಅವ್ರು ಎಲ್ಲೆಲ್ಲಿ ಬರ್ಕೊಡಲ್ರ ನಮ್ಮನ್ನು.
ಹಾ
ಮೇವು ನೀರು ಐತಲ್ಲ ಅಲ್ಲಿ, ಅವ್ರದ್ದು ಅವ್ರ ಅಭಿವೃದ್ಧಿಗೆ ನಾವೇನು ಹಾಕಾಗಲ್ಲ. ಪಾಪ ಅವ್ರ ಭೂಮಿ ಹಿಡ್ಕೊಂಡಾರ ಹಿಡ್ಕೊಳ್ಳಿ,
ಈಗ ಗೌರ್ಮೆಂಟ್ ಏನಾದ್ರೂ ಪರವಾಗಿಲ್ಲ, ನಿರ್ಮಾಣ ಮಾಡ್ಬೇಕಂತಾನೆ ಕುಂತಾರ ಅವ್ರು. ಎಷ್ಟು ವಿರೋಧ ಮಾಡಿದ್ರ.
ನಿರ್ಮಾಣ ಮಾಡ್ಬೇಕ್ರಿ. ಮತ್ತೆ ನಿರ್ಮಾಣ ಮಾಡ್ಬೇಕು. ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಐವತ್ತು ಎಕರೆ ಭೂಮಿ ಗೌರ್ಮೆಂಟ್ ಲ್ಯಾಂಡ್ ಐತೆ ಅಲ್ಲಿ ಐವತ್ತು ಎಕರೆ, ಅದನ್ನು ಒಳಗೆ ಮಾಡ್ಕೊಂಬಿಟ್ಟಾರ.
ಹ್ಮ್ ಹ್ಮ್
ನಲವತ್ತೆಂಟು ಎಕರೆ ಕೆರೆ ಐತಿ, ಅದನ್ನು ಒಳಗೆ ಮಾಡ್ಕೊಂಡಾರ.
ಹ್ಮ್
ಇವತ್ತು ಮೊಣಕಾಲು ಬಾಧ ಆಗ್ಬಿಟ್ಟವ ನಾನು.
ಏನ್ ಎಷ್ಟು ವಿರೋಧ ಮಾಡಿದ್ರ ಗೌರ್ಮೆಂಟ್ ತಮ್ಮ ನಿರ್ಧಾರ ಏನ್ ಬದಲಾವಣೆ
ಈ ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಅದು ಆಗ ಕೆಲಸ ಏನಾಗ್ಬೇಕು ಅದು ಹಾಕೇ ಇರ್ತೈತಿ.
ಹ್ಮ್
ನಾವು ಅದೇ ಮತ್ತೆ ಅವ್ರು ಮಾಡ್ತಾರೆ ಅಂತ ನಾವು ಮಾಡಾಕತ್ತೀವಿ. ನಾವು ಮಾಡಿದ್ರು ನೋಡ್ಬೇಕು ದೈವ ಹೆಂಗೈತೆ ಅನ್ನೋದು, ಆಕೈತೋ ಬಿಡ್ತೋ ಗೊತ್ತಿಲ್ಲ. ನಾವು ನಾಲ್ಕೈದು ಗ್ಯಾಂಗ್ ಹೋರಾಟದಾರನ್ನ ಕರ್ಕೊಂಡು ಮಸ್ತ್ ಎಕರೆ ಆಡೀವಿ.
ಹ್ಮ್
ಬಡಿದ್ರು, ಬಡಿಸ್ಕೊಂಡಿವಿ, ಪೊಲೀಸರು ಬಂದರು, ಯಾನ ಬಂದು, ನಾವು ಬಗ್ಗಿಲ್ಲ. ಇನ್ನೇನು M L A M P ಇಲ್ಲೇ ಪಕ್ಕದಳ್ಳ್ಯಾರು, ಅವ್ರು ಅದೇಟು ಏಟು ಏಟು ಕನಕರ ತೋರಿಸ್ತಾರ ಅಂತೇಳಿ ಅವ್ರ ಮಾತು ಕೇಳಿವಿ. ಮುಂದೆ ಏನು ಮಾಡ್ತಾರೆ ನೋಡ್ಬೇಕು.
ಹ್ಮ್ ಈಗ ನಿಂತ ನಿಂದ್ರಸ್ಯಾರೇನ್ರಿ, ನಿಮ್ ಮಾಡಕತ್ತಾರ ಈಗ ಫ್ಯಾಕ್ಟ್ರಿ?
ಇಲ್ಲ, ಫ್ಯಾಕ್ಟ್ರಿ ನಿಂತೈತಿ, ಕೆಲಸ ನಿಂತೈತಿ.
ನಿಂದ್ರ ಏ ಮಾ ಮಾ
ಕೆಲಸ ನಿಂತೈತ್ರಿ.
ಹಾಂ, ಅದು ಮೊದ್ಲಾಗಿನ ಫ್ಯಾಕ್ಟ್ರಿ ಅಂತ ಚಲೋ ಐತೆ ಅದು. ಅಲ್ಲ, ಅವ್ರ
ಹಾ
ಈಗ ಹೊಸ್ದಾಗಿ ಮಾಡಿದ್ದು ಅದು ನಿಂತ್ಕೊಳತ್ತ ಅಲ್ಲಿಗೆ.
ಅವ್ರ ಅವ್ರ ಫ್ಯಾಕ್ಟ್ರಿದು ನಮ್ಗೆ ಸಂಬಂಧ ಇಲ್ಲ.
ಹಾ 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 ಒಟ್ಟು ನೀರಾವರಿ ವ್ಯವಸ್ಥೆಗೆ ದನಕರಕ್ಕ ಕುರಿಗಾರಕ್ಕ ಎಲ್ಲಕ್ಕೂ ಅನುಕೂಲ ಆಗಲಿ ಅನ್ನೋದಕ್ಕೆ ನೀವು ಹೋರಾಟ.
ಅವ್ರು ಮಾಡ್ಕೊಂತಾರೆ ಏನೋ ಮಾಡಲಿ, ನಮಗೆ ಕೆರೆ ದಾಟ ಸಂಬಂಧ. ಹಾಂ, ನೀರು ಕುಡ್ಸೋಕಷ್ಟ ನಮ್ಗೆ. ಹ್ಞೂ, ಅಲ್ಲ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ ಬಿಡ್ರಿ, ಅವ್ರಿಗೆ ಯಾಕೆ ನಾವು ಯಾಕೆ ತೊಂದರೆ ಮಾಡೋದು?
ಹಾ ಹಾ
ನಮಗೆ ಕೆರೆ ಬೇಕಾಗಿತ್ತು ನೀರು ಕುಡ್ಸೋಕೆ,
ಅಡ್ಡ ಆಗ್ಬಾರ್ದಲ್ರಿ ಅವ್ರಿಗೆ.
ಹಾ ಹಾ
ಕೆರೆದು ಹೋರಾಟ ಮಾಡೋದು. ಏ ಹುಡುಗ
ಹಿಂಗೆ ಹೊಸಲಿ ಲೇ ಲೇ
ಹುಳ ಕುಡಿದ್ರೆ ಹೆಂಗ್ರಿ ಮತ್ತೆ ನಿಮ್ಗೆ?
ಶಿವ ಎಲ್ಲ ಕಾಪಾಡ. ಮತ್ತೆ ನಿನ್ನೊಂದು
ಇಲ್ಲ, ಇವು ದನ ಹಿಂಗೆ ಹೋಗವ, ದನ ಕಾಲಿ ಹೊಡಿ ಬಿಡ್ತಾವ ಕಡಿಗೆ ಅವು.
ಹಾಂ ಹಾಂ
ಹಾವು ಪಾವಿದ್ರ ಹಾವು ಪಾವಿದ್ರ ಮತ್ತೆ ದನ ಖಾಲಿ ಬಿಡೋದು ಸರ ಸರ ಒಯ್ಬಿಡ್ತಾವ ಅವು.
ಕಾಣ್ತಾವ ಕಣ್ಣಿಗೆ ಅವ್ರ ತಾವು ಕಾಡಿಗೆ.
ಹಾಂ ಹಾಂ ಹಾಂ
ಅಲ್ಲಿ ನಮ್ಗೆ ಅಲ್ಲಿ ಏನು ಕಾಣಗಲ್ಲ ಜಾಸ್ತಿ.
ಹಾಂ ಹಾಂ ಹಾಂ. ಅವು ಮುಂದೆ ಮುಂದೆ ಹೋಕ್ಕವು, ನೀವು ಹಿಂದಿಂದ ಬರ್ತೀರಲ್ಲ,
ಅವು ಆ ಪಾಡಿಗೆ
ಹಿಂದಿಂದ ಒಯ್ಬಿಟ್ಟಿರ್ತ ಸಬ್ಲಕ್ಕಲ್ಲ ಅದು.
ಏನೋ ಅನ್ಸೋದಲ್ಲ. ಹಾಂ,
ಹಾಂ ಕಾಣ್ತಾವ ಕಣ್ಣಿಗೆ, ಏನು ಕಾಣಗಲ್ಲ ಅನ್ನಲ್ಲ.
ಅವು ಇರ್ಲಾರ ಜಾಗ ಎಲ್ಲಿ ಅದ?
ಹಾಂ, ಆ ಹುಳ ಉಪ್ಪಡಿ ಇರಲಿಲ್ಲ ಅಂದ್ರೆ ಎಲ್ಲ ಹುಳ ಉಪ್ಪಡಿ ಎಲ್ಲ.
ಏ ಯಾವ್ದೈತ್ರಿ, ಎಲ್ಲಿ ಎಲ್ಲಿಲ್ಲ ಅನ್ಬೇಕದು
ಲೆಕ್ಕಾಚಾರ ನೋಡಿದ್ರೆ ಅವು ಇರೋ ಜಾಗದಾಗ ನಾವು ಅದೀವ್ರಿ ನೋಡಿದ್ರೆ ಎಲ್ಲವೂ ನಾವ ಬಡ್ದಾಡ್ ತಿನ್ನಕತ್ಬಿಟ್ಟಿವಿ.
ಹಾಂ ಹಾಂ,
ಪಾಪ ಅವು ಎಲ್ಲಿರ್ತಾವ ಇವು ಇರೋ ಅಂದ್ರ?
ಎಷ್ಟಲ್ಲಿ ಅವು ಇರೋ ಜಾಗನೇ ಇದು, ಹುಳ ಉಪ್ಪಡಿ ಇರೋ ಜಾಗನ ಅದ್ರಾಗ ನಾವು ಬದುಕತ್ತೀವಿ.
ಹಾ ಹ್ಮ್ ಮತ್ತೆ ಬ್ಯಾಸ್ರ ಏನ್ ಅನ್ಸದ ಅಂತ ಅನ್ಸುತ್ತೇನ ಅನ್ಸದಿಲ್ರಿ ಮನುಷ್ಯರ?
ಅನಿಸ್ತೈತ್ರಿ ಬ್ಯಾಸರ ಬ್ಯಾಸರ ಆಗತ್ತ.
ಆಗ ಹಾ
ಒಳ್ಳೆ ಮಳೆಗಾಲ, ಒಳ್ಳೆ ಮೇವು, ಒಳ್ಳೆ ನೀರು ಸಿಕ್ಕರ ಬ್ಯಾಸರ ಅನ್ಸಗಲ್ಲ, ಉಲ್ಲಾಸ ಬರ್ತದೆ ಮತ್ತೆ.
ಹಾ ಹಾ
ಇದು ಏನು ಇಂಥರ್ದಾಗ ಮಳೆಗಾಲ ಆಲಲ್ಲ ಅಂದ್ರೆ ಪೂರ ಬ್ಯಾಸರ.
ಇಪ್ಪತ್ತೆಂಟು ವರ್ಷದಾಗ ಎಷ್ಟು ಬೇಸರ ಆಗಿರ್ಬೋದು, ಎಷ್ಟು ಉಲ್ಲಾಸ ಆಗಿರ್ಬೋದು.
ಹ್ಮ್
ಇನ್ನೂ ಮಾಡ್ಬೇಕು ಅನಿಸ್ತಿದೆ,
ಹ್ಮ್ ಹ್ಮ್
ಇನ್ನೊಂದು ಹತ್ತು ವರ್ಷ ಏನೋ ಮಾಡ್ಬೇಕು ಅನಿಸ್ತಿದೆ.
ಹ್ಮ್
ನಿಂಗ ನೀನು ಹತ್ತಿ ಹೋಗ ಅಲ್ಲಿ ದನ ಹಿಂಗೆ
ಏ ಬರ್ಲಿ ಬರ್ಲಿ ಸುರೇಶ್ ಬರ್ಲಿ ಬರ್ಲಿ
ಹಿಂಗೆ ಒಬ್ಬಿ ಹೊಡೆ ಒಬ್ಬಿಗತ್ತ ಮಗ್ಲ.
ನಡಿ ಹೋಗ ನಡಿ ಮುಂದಕ್ಕೆ ಹಂಗ ಹಂಗ ಹೋಕಾರ ಅವ್ರು. ಎಲ್ಲ ಜೀವನ ಕಟ್ಟಿ ಐತಿ ಬರೀ ನಮ್ಮ ಜೀವನ. ನನ್ನ ನಮ್ದು ಕೇಳಿದ್ನಿ ಅಂದ್ರೆ ಇಲ್ಲಿ ನೋಡ ಕಷ್ಟ ಜೀವನ.
ಇಲ್ಲ, ಇದಕ್ಕೆ ಏನಾದರೂ ಸ್ವಲ್ಪ ಗೌರ್ಮೆಂಟ್ ಸವಲತ್ತು ಕೊಟ್ರ ಗೌರ್ಮೆಂಟ್ ಇದ್ರ ಕಥೆನೇ ಬೇರೆ ಐತಿ.
ಸವಲತ್ತು ಕೊಡ್ಬೇಕು.
ಏನು ಮಾಡ್ತೀವಿ, ಸೌಲಭ್ಯ ಇಲ್ಲ.
ಸೌಲಭ್ಯ ಅಂದ್ರೆ ಯಾವ ರೀತಿ ಸೌಲಭ್ಯ ಬೇಕಾಗಿತ್ತು ನೀವು ನೀವು ನಿರೀಕ್ಷೆ ಮಾಡೋದಂಗ?
ನಾವು ನಿರೀಕ್ಷೆ ಮಾಡಿದಂಗೆ ಕರೆಕ್ಟ್ ಮೇಂಟೆನ್ಸ್ ಸರಿ, ಟೈಮ್ ಟು ಟೈಮು ಔಷಧ ಎಟ್ರ ಐತೆ.
ಏಯ್ ಹೊಲಿ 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 ಹೊಲಿ.
ಒಂದೊಂದು ರೂಪಾಯಿದಾಗ ಎಂಟೆಣ ಭಾಗ ಅವ್ರು ಕೊಟ್ಟರೆ ಎಂಟೆಣ ಭಾಗ ನಾವು ತರ್ತಿರ್ತೀವಿ.
ಹಾ ಹಾ ಒಂದು ಅಂದ್ರ ಈಗ ಸಬ್ಸಿಡಿ ರೀತಿದಾಗ, ಡಿಸ್ಕೌಂಟ್
ಹಾಂ
ಹಾಂ, ಔಷಧ ಕೊಡ್ಬೇಕು,
ರೀತಿದಾಗ ಔಷಧ ನಿಮ್ಗೆ ಅನ್ನೋದು ನೀವು
ಒತ್ತು ಜಲ್ದಿ ಹೊಡಿ.
ಸಿಗ್ಬೇಕು.
ಬೇಡಿಕೆ. ಹಾ, ಮತ್ತೆ ರೀ?
ಆಮೇಲೆ ಎಟೆ ಬಂದಾಗ ಬರಗಾಲ ಟೈಮಲ್ಲಿ ಈ ಗೋಶಾಲೆ ಅಂತ ಮಾಡಿರ್ತಾರೆ.
ಹಾ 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 ಹಾ
ಇಲ್ಲ, ನಾವು ಒಂದು ತಿಂಗಳದಷ್ಟು ಆಹಾರ
ಸರಿ. ಹ್ಮ್, ಅಂದ್ರೆ ಆಹಾರ ಸೌಲಭ್ಯ ಅಂದ್ರೆ ಇದು ಮೇವಿನ ಸೌಲಭ್ಯ ಇರತ್ತೆ.
ಒಂದು ತಿಂಗಳ ಮೇವು ಮೇವಿನ ಸೌಲಭ್ಯ.
ಹಾ
ಅದು ಆಸರ ಬ್ಯಾಸರ ಅನ್ನೋದು ಅಲ್ಲಿ ನಮ್ಗೆ ಬಿಟ್ಟೋಕತ್ತೆ.
ಹಾಂ, ಅದು ಆಗೈತಿ.
ಹ್ಮ್ ಹ್ಮ್
ಇವು ದನ ಲುಕ್ಷಣ ಭಾಳ ಹಾಕಾವಲ್ಲ, ಹತ್ತು ಸಾವಿರ ಭಾಳ ಕಡೆಗೆ ಐದು ಸಾವಿರ ಕೊಡ್ಬೇಕಾ?
ಹ್ಮ್ ಹಾ, ಅಂದ್ರೆ ಇದು ಇನ್ಶೂರೆನ್ಸ್ ಏನಾರ ಮಾಡ್ತಿರ್ಬೇಕಲ್ರಿ ನೀವು ಅವರೆಲ್ಲ?
ಏನು ಮಾಡ್ತೀರ ಅವರು ವರ್ಷ ವರ್ಷ ಟರ್ನ್ ಮಾಡಂತಾರ. ವರ್ಷ ಸಾಹಿತ್ಯ ಅನ್ನೋದು ಹೆಂಗೆ ಗೊತ್ತ, ನಮ್ಮದೇ ಹೋಗೈತಿ ಎದ್ರ
ಹ್ಮ್ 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 ಹ್ಮ್
ಅದನ್ನು ಮಾಡಿಸಿದಾರ.
ಈಗ ಕುರಿಗೆ ಏನು ಇನ್ಸೂರೆನ್ಸ್ ಏನು ಇರಗಲ್ಲ, ಕುರಿ ಫೋಟೋ ತೆಗೆದು ಹಾಕಿದ್ರೆ ಹತ್ತು ಸಾವಿರ ಕೊಡ್ತಾರೆ ಅವ್ರು.
ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾರೆ ಬಾ ಈಗ.
ಈಗ ನಮ್ಗೆ ಏನಿಲ್ಲ,
ಅವ್ರಿಗೆ ಹದಿನೈದು ಸಾವಿರ ಕೊಟ್ರೆ ನಮ್ಗೆ ಅಲ್ಲ ಐದು ಸಾವಿರ ಕೊಡ್ಲಿ ಹೋಗು. ಐದು ಸಾವಿರನಿಲ್ಲ, ಐದು ಸಾವಿರ ಅಯ್ಯೋ ಐದು ಸಾವಿರ ಕೇಳ್ತೀವಿ ನಾವು.
ಐದೇ ಸಾವಿರ ನಾವು ಭಾಳ ಕೇಳಂಗಿಲ್ಲ. ಗಾಡಿ ಒಂದು ಲೋನಾರ ಕೊಡ್ತಾರೆ ಅದ್ರ ಮೇಲೆ.
ಲೋನ್ ಇಲ್ಲ ಯಾವುದಿಲ್ಲ.
ಕುರಿ ಸಾಲ ಕುರಿ ಸಾಲ ಕೊಡ್ತಾರೆ ಅದ್ರಾಗ, ಇದ್ರಾಗ ಕೊಡಲ್ಲ.
ಕುರಿ ಕೊಡ್ತಾರೆ, ದನಕ್ಕೆ ಕೊಡೋದು.
ಕುರಿ ಕೊಟ್ರೂ ಒಳ್ಳೆ ರಿನ್ಯೂವಲ್ ಮಾಡ್ಬೇಕಲ್ರಿ.
ಹಾ ಹಾ ಹಾ
ಹಾಂ, ಸ್ವಲ್ಪ ಆಗುತ್ತಾ ಅದು?
ನಾವು ಹೋಗಂತ ಈಗ ಅವ್ನ್ ಬಿಟ್ಟು ಬರೋಲ್ಲ.
ಹೇರ ಹಿಡ್ ಕುರಿ ಕೊಡ್ತಾರೆ. ಕುರಿ ಕೊಟ್ಟಾರೆ ನಮಗೆ ಏನು ಕೊಡ್ತಾರೆ ಹೇಳ ಜೀವನ? ಕುರಿಗೆ ಅಜ್ಜೆ ಸತ್ರ ಹದಿನೈದು ಸಾವಿರ ಕೊಡ್ತಾರೆ. ಇನ್ನು ಸತ್ನಿ ಅಂದ್ರೆ ನಾಯಿ ಹದ್ದು ನಾಯಿ ಕರ ಎಲ್ಲ ತಿಂದು ಹೋಗ್ಬೇಕು. ಇದನ್ನು ಏನೇನಿಲ್ಲ ಇದಕ್ಕೆ. ಅದು ಫೋಟೋ ತೆಗಿಸ್ಬೇಕಂತಾರೆ, ಆ ಫೋಟೋ ತೆಗ್ಸಕ್ಕೆ ಮತ್ತೆ ಹಾಕ್ಯಂದು ಹೋಗ್ಬೇಕು. ಈಗ ಒಂದತ್ತಕ್ಕೆ ಇರಲ್ಲ ನಾವು ಫೋಟೋ ತೆಗ್ಸಕ್ಕೆ. ಈಗ ಎಲ್ಲಿ ಈಗ ಒಂದು ಇವತ್ತು ಇಲ್ಲಿದ್ವಿ ಮಗನ, ನಾಳೆ ಅಲ್ಲಿ ಈ ಕೊಪ್ಪಳ ಮ್ಯಾಕ್ ಹೊಂಟಿವಿ, ಮತ್ತು ನಾಡ್ದು ಹಚ್ಚಕ್ಕೆ ಹೊಂಟಿವಿ. ಅವ್ರು ಎಲ್ಲಿ ಅಂತ ಇದು ಮಾಡ್ಬೇಕು. ಕುರಿ ಆದ್ರೆ ಬೈಕಿನ ಮೇಲೆ ಸಣ್ಣ ಬದುಕಕತ್ತೆ ಚೀಲದಾಗ ಹಾಕ್ಯನದು
ಹಾಂ, ದವಾಖಾನಿಗೆ ಅಲ್ಲಿಗೆ ತಂಬರ್ರಿ ಅಂತಾರೆ. ಯವ್ವಾ, ಆಕಳ ಹೆಂಗೆ ಏರ್ಕೊಂಡು ಹೋಗ್ಬೇಕು, ಹೊತ್ಕೊಂಡು ಹೋಗ್ಬೇಕು.
ತಗೊಂಡೋಗಿ ಅಲ್ಲಿಗೆ ಹಾಕ್ಯಂಡು ಹೋಗು. ಕುರಿ ಹಾಕ್ಯಂಡು ಹೋಗ್ತಾರೆ, ಇವ್ನು ಏನು ಹಾಕ್ಯಂಡು ಹೋಗ ಬೈಕಿನ ಮೇಲೆ ಇಟ್ಕೊಂಡು ಹೋಗಕ್ಕಾಗತ್ತಾ ಇವನು?
ಹೋಗೋದಾಕ್ರಿ
ಬೈಕಿನ ಮ್ಯಾಗ ಕುರಿ ಆದ್ರ ಹಾಕ್ಯಂಡ್ ಹೋಗ್ಬೋದು ಬಿಡ್ರಿ. ಇವು ಮರಿ ಆದ್ರ ತಗೊಂಡ್ ಹೋಗ್ಬೋದು, ದೊಡ್ಡವಾದ್ರ ಹೆಂಗ್ ತಗೊಂಡ್ ಹೋಗೋರು?
ಮರಿನ ತಗೊಂಡು ಹೋಗೋದಾಗಲ್ರಿ, ಆಗಲ್ರಿ.
ಹಾ, ಮರಿನೂ ಅದ.
ಹಾಂ, ಕುರಿನ ಬೇರೆ ಇದನ್ನ ಬೇರೆ.
ದನನ ಹಾಕ್ಕೊಂಡೈತಿ ಅಲ್ಲ, ಅವ್ರ ಗೌರ್ಮೆಂಟ್ ಪಗಾರ ಕೊಡ್ತಾರೆ. ಬೈಕ್ ತಗೊಂಡು ಏನು ಎರಡು ಕಿಲೋಮೀಟರ್ ಆಗಿರ್ತವ. ಅಲ್ಲಿ ಲೋಕಲ್ ಯಾರು ಫೋನ್ ಮಾಡಿದ್ರೆ ಬಂದು ತಗೋ, ಇಂಜೆಕ್ಷನ್ ಮಾಡಾಗಲ್ಲ, ಬಂದು ಫೋಟೋ ತಕೊಳಗಲ್ಲ.
ನಿಮ್ಗೆ ಬೇಕಾಗಿರೋದು ನೀರಿನ ವ್ಯವಸ್ಥೆ, ಮೇವಿನ ವ್ಯವಸ್ಥೆ.
ನೀರಿನ ವ್ಯವಸ್ಥೆ,
ನಮಗೆ ಇದ್ರಾಗ ಸಿಗುವಂಥ ಔಷಧ,
ಮೂಲಭೂತ ಸೌಕರ್ಯ ಗಂಧಾರಿ ಮಾತ್ರ ಇಲ್ಲೇ ಇಲ್ಲ. ಯಾರಾದ್ರೆ ಹೇಳ್ಬೋದು ಇಲ್ಲ ನಾ ಐತೆ ಅಂತೇಳಿ.
ಇದ್ರಾಗ ಸಿಗೋಂಥದ್ದು ಏನು ಬೇಕಂದ್ರೆ ನಮಗೆ
ಇಲ್ಲ, ನಮ್ಮ ಕಟ್ಟಿ ತೋರಿಸ್ಬಿಡಲ್ಲ, ಏನು ಮಾಡಿದ್ದು ಇಲ್ಲಿ ಐತಿ ನೋಡು ಅಂತೇಳಿ. ಆದ್ರೆ ತಿಂದವ್ರು ಯಾರು ಇದ್ರು ಕುರಿ ತಂದಾರ ಮೂಲಭೂತ ಸೌಕರ್ಯ ನನಗೆ ಬಂದೈತಪ್ಪ ಅಂತ ಒಬ್ಬರು ತಿಳಿಯೈತಿ ಕೊಪ್ಪಳ ಜಿಲ್ಲಾದಾಗ.
ನಾವು ಇದು ಅಷ್ಟು ಕಷ್ಟ ಬಿಡೋದು ಅದಕ್ಕೆ ಸೌಲಭ್ಯ ಸಿಗದಕ್ಕೆ ಸಿಗ್ಬೇಕು, ಇದು ಸಿಗಬೇಕು.
ಸಿಗ್ಲಾರ್ದಕ್ಕ ನೀವು ತಿರ್ಗಾಡಕತ್ತೀರ ಸಿಕ್ಕ್ರೆ ನೀವು ಒಂದ್ಸರಿ
ಹಾಂ, ನಮಗೆ ಏನೈತಿ ಲಾಭ ಏನೈತಿ ನಮ್ಗೆ ಇದ್ರಾಗ? ಅಡ್ಡಾಡಿ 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 ರಗಡ ಇದು ಕಾಲನ ಹೋಗಿರ್ತಾವು. ಏನು ಸೌಲಭ್ಯ ಸಿಗುತ್ತೆ ರೀ ನಮ್ಗೆ ಇದ್ರಾಗ? ಸೌಲಭ್ಯ ಸಿಗಬೇಕು ಇದ್ರಾಗ. ಕುರಿಗೆ ಹೆಂಗೆ ಕೊಟ್ರೆ ಹಂಗತೆ ಕೊಡ್ಬೇಕು ಇದಕ್ಕೆ. ಹ್ಞೂ, ಎಲ್ಲಾರು ಸತ್ತು ಒಂದೇ ಅಂದ್ರೆ ಅಲ್ಲೇ ಒಕ್ಕಟ್ಟು ಬರೋದು ಅದನ್ನು.
ಇಂತಲ್ಲಿ ಹೋದಲ್ಲಿ ಎಲ್ಲಾರು ಅನಾಹುತ ಆದ್ರೆ ಮತ್ತೆ ಅಲ್ಲೇ
ಹಾಂ, ಅಲ್ಲೇ ಒಕ್ಕಟ್ಟು ಬರೋದು, ಮತ್ತೆ ನಾ ಒತ್ಕೊಂಬರಕ್ಕಾಗತ್ತಾ ಅದನ್ನು?
ಆಗಲ್ಲ ಬಿಡ್ರಿ.
ಹಾಂ, ಇವತ್ತು ಕುರಿ ಹಿಂಗೆ ಅಡ್ಡ ಬಿದ್ದೈತಪ್ಪ ಅಂದ್ರೆ ಪಸಕನ ಬೈಕಿ ಮೇಲೆ ಹಾಕ್ಯಂಡು ಹೋಗಿ ಅದನ್ನು ಇದು ಮಾಡ್ಬೋದು.
ಏನು ಲಾಭ ಇಲ್ಲ ನೋಡ್ರಿ, ಸುಮ್ಕ ಮಾಡ್ಕೊಂಬಂದಾರ ಹಿರಿಯರು. ಆದ್ರೆ
ಗೋವಾ ಕೆಲವೊಂದು ಸಂಘಟನೆಗಳು ಸರ್ಕಾರ ಆತು ಗೋ ರಕ್ಷಣೆ ಗೋ ಸಂರಕ್ಷಣೆ ಅಂತ ಎಷ್ಟು ಬಡ್ದಾಡ್ತಾರ, ಕಸಾಯ ಖಾನಿಗೆ ಕಳಿಸ್ಬೇಡ್ರಿ ಅಂತಾರ.
ಗೋ ಸಂರಕ್ಷಣೆ ಅಂತ ಹೇಳಿ
ನಿಮ್ಗೆ ಮೂಲಭೂತ ಸೌಕರ್ಯ ಕೊಟ್ರ ನಿಮ್ಗ ನೀವು ಅಂತ ಕೆಲಸ ಯಾಕಾರ ಮಾಡಕ್ ಹೋಗ್ತೀರಿ?
ಅಲ್ರಿ, ಗೋ ರಕ್ಷಣೆ
ಹೌದು.
ಹೌದಿಲ್ಲ?
ಅಂತಲ್ಲ, ಗೋಮಾತೆ ರಕ್ಷಣೆಗೆ ಅಂತ ಹೇಳಿ ಬೇಕಾದಷ್ಟು ಫಂಡ್ಗಳು ಬರ್ತಾ, ಅದು ಎಲ್ಲಿ ಹೋಗತ್ತೆ ಅಂತ ಗೊತ್ತಾಗಲ್ದು.
ಹಾ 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 ಹೌದು, ಬರ್ತಾವ್ರಿ. ಹ್ಮ್ ಹ್ಮ್
ಗೋ ರಕ್ಷಣೆ ಅಂತೇಳಿ ಬೇಕಾದಷ್ಟು ಫಂಡ್ಗಳು ತೆಗಿತಾರ,
ಹ್ಮ್ ಹ್ಮ್
ಹಾಂ,
ಅದು ಯಾರು ತಿಂತಾರೋ ಎಲ್ಲಿ ಹೋಗೋದು ಅದು ನನಗೆ ಕಾಣಿಸವಲ್ದು. ಅದು
ಅದು ನಿಮ್ಮಂತ ಅಲ್ಲ, ನಮ್ಮಂತ ಕಣ್ಣಿಗೆ ಕಾಣಿಸ್ತಾರನ ಅದನ್ನು? ಹಾಂ ಹಾಂ, ನಮ್ಮ ನಮ್ಮಂತಾರ ಏನು ದೊಡ್ಡ ಸುಳೆ ಮಕ್ಕಳು ಅಲ್ಲ.
ಕಟ್ಟಾರ ಕಾಯಾರು ಕಾಯಾರು ಇಲ್ಲೇ ಇದೀವಿ ನಾವು. ಅವ್ರ ಮಾತಾಡಿ ಅಲ್ಲೇ ತಕ್ಕಂಡು ಅಲ್ಲೇ ಹೋಗ್ಬಿಡ್ತಾರ.
ಕುರಿ ದನ ಕಾಯಾರ ಹೋದ್ನಿ ಅಂದ್ರೆ ಏ ಇದು ಸರಿ ಅಂತಾರ. ಅಲ್ಲೇ ಅಷ್ಟು ಪ್ಯಾಂಟ್ ಹಾಕ್ಯಂದ್ರೆ ಸ್ವಲ್ಪ ಶರ್ಟ್ ಹಾಕ್ಯಂಡ್ ಹೋದ್ರೆ ಚೆಕ್ ಬಾ ಅಂತಾರ.
ಹೌದೌದೌದು, ಇದು ಕರೆಕ್ಟ್ ನೋಡ್ರಿ ಇದು.
ಹೌದಿಲ್ಲ ಅಣ್ಣ?
ಈಗ ಏನೇ ವ್ಯಕ್ತಿತ್ವ ನೋಡ್ಬೇಕಾದ್ರ ಅವನು ಹುಟ್ಟೋ ಬಟ್ಟೆ, ಅವನ ಕಡೆ ಇರೋ ದುಡ್ಡು.
ಪರೀಕ್ಷೆ ಮಾಡ್ತಾರ, ಒಂದು ಸ್ವಲ್ಪ
ಹಾ, ದುಡ್ಡು ನೋಡ್ತಾರ.
ಹ್ಮ್
ಪರೀಕ್ಷೆ ಮಾಡ್ತಾರ. ಖಾಲಿ ಸೆಗಣಿ ಎತ್ತಬಾರ್ದು, ಕೈಗೆ ಸೆಗಣಿ ಎತ್ತಬಾರ್ದು, ಶೆಂಟ್ ಹೊಡ್ಕೋಬೇಕು. ಬಿಳಿಯೋದು ಪ್ಯಾಂಟ್ ಬಿಳಿ ಹಂಗೆ ಹಾಕ್ಯಂಡ್ ಹೋದ್ರೆ ಬರ್ರಿ ಅಂತಾರೆ. ನಮ್ಮಂತಾರ ಲಪಾಟಿ ಹಾಕ್ಯಂತ ಹೋದ್ರೆ ಏ ಹಳಿಗೂ ಏ ಹಿಂದಕ್ಕೆ ಸರಿ ಅಂತಾರ.
ಹಾ
ಹಂಗ ಜನ ಅಲ್ಲೇ ಪರೀಕ್ಷೆ ಮಾಡಿಸ್ತಾರ. ವಾವ್, ಎಲ್ಲ ಹೇಳಂಗಿಲ್ಲ, ಹಂಗೈತಿ ಕಷ್ಟ ಅದು. ನಿಮ್ ಕಷ್ಟ ಕೇಳೋರು ಯಾರು ಅದಾರ?
ದಿನ ಸಂಚಾರ ಇದ್ದಂಗ್ರಿ ನೀವು ದಿನ ಸಂಚಾರ ಮಾಡೋದ ಮಾಡೋದ ಮಾಡೋದ.
ಹಾ,
ಬರೇ ಇದಲ್ಲ ನಮ್ಮ ದಾಂಧ್ಯ.
ವಲಸೆ ಬಂದ್ವಿ ನಾವೀಗ ನಮ್ಮೂರಲ್ಲಿ, ನಾವೆಲ್ಲಿ
ಹಾ
ಊರು ಬಿಟ್ಟು ಬಂದು ಜೀವನ ಮಾಡ್ಬೇಕಾದ್ರೆ ಅಷ್ಟು ಸುಲಭ ಇದಲ್ಲ.
ಕೆಲವೊಬ್ರು ನಾನು ನೋಡಿದ್ದೀನಲ್ರಿ, ನಾನು ಮಹಾರಾಷ್ಟ್ರ, ಆಂಧ್ರ ಆ ಕಡೆನೂ ಹೋಗಿ ಬರ್ತಾರಂತ್ರಿ.
ಏ ಹೋಕರ್ರಿ, ಈಗ ನಮ್ಮವ್ರು ಆಂಧ್ರ ಮಠ ಹೋಕಾರ,
ಹಾ
ವಾವ್,
ಆಂಧ್ರ ಮಠ ಹೋಕಾರ. ನಾವು ಹೋಗ್ತೀವಿ ಗದಗ, ರೋಣ, ಕುಂಚಿಗೆ,
ಎಲ್ಲ ಬಡಿತೀವಿ.
ಹ್ಮ್.
ಹೋದಾರ ಸರ್ ರಾಣೆಬೆನ್ನೂರು ಎಲ್ಲ ಹೋಗಿ ಬಂದೀವಿ ಅತ್ತಾಗ.
ಎಲ್ಲ ಮಠ ಹೋಗ್ತೀವಿ.